ನಮಸ್ಕಾರ ಎಲ್ರಿಗೂ, ನಾನು ನಿಮ್ಮ ಅರುಣ್ ಗೌಡ. ನಾನು ಈ ವಿಡಿಯೋದಲ್ಲಿ ಒಂದು ಸರ್ಕಾರಿ ಯೋಜನೆ ಬಗ್ಗೆ ತಿಳಿಸ್ಲಿಕ್ಕೆ ಅಂತ ಬಂದಿದ್ದೀನಿ. ಅದೇ ಗಂಗಾ ಕಲ್ಯಾಣ ಯೋಜನೆ. ಈ ಗಂಗಾ ಕಲ್ಯಾಣ ಯೋಜನೆಗೆ ಏನೆಲ್ಲ ದಾಖಲಾತಿಗಳು ಬೇಕು, ಮತ್ತು ಯಾರೆಲ್ಲ ಅಪ್ಲೈ ಮಾಡ್ಬೋದು, ಮತ್ತು ಏನೆಲ್ಲ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಇದೆ, ಇದ್ರ ಬಗ್ಗೆ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ಮತ್ತೆ ತಡ, ಬನ್ನಿ ವಿಡಿಯೋ ಹೋಗೋಣ. ನಾನು ಆಗಲೇ ಹೇಳ್ದಂಗೆ ಗಂಗಾ ಕಲ್ಯಾಣ ಯೋಜನೆಗೆ ಹೊಸದಾಗಿ ಅರ್ಜಿನ ಕರೆದಿದ್ದಾರೆ. ಮೊದಲನೇದಾಗಿ ಯಾರೆಲ್ಲ ಅಪ್ಲಿಕೇಶನ್ ಹಾಕ್ಬೋದಪ್ಪ ಅಂದರೆ, ವೀರಶೈವ ಲಿಂಗಾಯತ ಅಭಿವೃದ್ಧಿ ನಿಗಮ, ಉಪ್ಪಾರ ಅಭಿವೃದ್ಧಿ ನಿಗಮ, ಮರಾಠ ಅಭಿವೃದ್ಧಿ ನಿಗಮ, ವಿಶ್ವಕರ್ಮ ಅಭಿವೃದ್ಧಿ ನಿಗಮ, ಮಡಿವಾಳ ಮಾಚಿದೇವ ಅಭಿವೃದ್ಧಿ ನಿಗಮ, ಅಂಬಿಗರ ಚೌಡಯ್ಯ ಅಭಿವೃದ್ಧಿ ನಿಗಮ, ಸವಿತಾ ಸಮಾಜ ಅಭಿವೃದ್ಧಿ ನಿಗಮ, ಅರೆ ಅಲೆಮಾರಿ ಅಭಿವೃದ್ಧಿ ನಿಗಮ, ಒಕ್ಕಲಿಗರ ಅಭಿವೃದ್ಧಿ ನಿಗಮ ಮತ್ತು SC ST ಇಷ್ಟು ಜನಕ್ಕೆ ಈ ಅಪ್ಲಿಕೇಶನ್ ಹಾಕಿ ಅವಕಾಶ ಇದೆ. ಎರಡನೇ ರೂಲ್ಸ್ ಏನಪ್ಪ ಅಂದರೆ, ನಿಮ್ಮ ವಾರ್ಷಿಕ ಆದಾಯ. ನಿಮ್ಮ ವಾರ್ಷಿಕ ಆದಾಯ ಹಳ್ಳಿ ವ್ಯಾಪ್ತಿಯಲ್ಲಿದ್ದರೆ ನಿಮಗೆ 98,000 ರೂಪಾಯಿ ಇರಬೇಕು ವಾರ್ಷಿಕವಾಗಿ. ಮತ್ತು ನಗರ ವ್ಯಾಪ್ತಿಗೆ ಏನಾದರೂ ಬಂದರೆ ಅದು 1,20,000 ರೂಪಾಯಿ ಇರಬೇಕು. ಮೂರನೇದಾಗಿ, ನಿಮ್ಮ ಹತ್ರ ಕನಿಷ್ಠ ಅಂದರೆ ಕಡಿಮೆ ಅಂದರೂ 1 ಎಕರೆ ಜಮೀನು ಇರಬೇಕು, ಜಾಸ್ತಿ ಅಂದರೆ 5 ಎಕರೆ ಜಮೀನು ಇರಬೇಕು. ಅದಕ್ಕಿಂತ ಜಾಸ್ತಿ ಇದ್ದರೂ ಈ ಯೋಜನೆಗೆ ಅರ್ಜಿ ಹಾಕೋಕ್ಕಾಗಲ್ಲ, ಮತ್ತು ಅದಕ್ಕಿಂತ ಕಮ್ಮಿ ಇದ್ದರೂ ಈ ಯೋಜನೆಗೆ ಅರ್ಜಿ ಹಾಕೋಕ್ಕಾಗಲ್ಲ. ಮತ್ತು ನಾಲ್ಕನೇದಾಗಿ, ನಿಮ್ಮ ಆ ಜಮೀನಿಗೆ ಯಾವುದೇ ರೀತಿಯ ನೀರಾವರಿ ಸೌಲಭ್ಯ ಇರಬಾರ್ದು. ಐದನೆಯದಾಗಿ, ನಿಮ್ಮ ಆಧಾರ್ ಕಾರ್ಡ್ ನಿಮ್ಮ ಬ್ಯಾಂಕ್ ಖಾತೆಗೆ ಸೀಡ್ ಆಗಿರಬೇಕು, ಅಂದರೆ ಲಿಂಕ್ ಆಗಿರಬೇಕು. ಇದನ್ನು ಹೇಗಪ್ಪ ತಿಳ್ಕೊಳ್ಳೋದು ಅಂದರೆ, ನೀವು ಬ್ಯಾಂಕಲ್ಲಿ ಹೋಗಿ ವಿಚಾರಿಸಿದ್ರೂ ಗೊತ್ತಾಗುತ್ತೆ. ಅಕಸ್ಮಾತ್ ಹಂಗೆ ಗೊತ್ತಾಗಿಲ್ಲ ಅಂದರೆ ನಿಮ್ಮ ಮೊಬೈಲಲ್ಲೇ ಹೇಗೆ ಅದನ್ನು ಚೆಕ್ ಮಾಡ್ಕೊಳ್ಳೋದು ಅನ್ನೋದ್ರ ಬಗ್ಗೆ ಒಂದು ವಿಡಿಯೋ ಮಾಡಿದ್ದೀನಿ, ಡಿಸ್ಕ್ರಿಪ್ಷನ್ನಲ್ಲಿ ಲಿಂಕ್ ಹಾಕಿರ್ತೀನಿ, ಚೆಕ್ ಮಾಡ್ಕೊಳ್ಳಿ. ಆರನೇದಾಗಿ ಏನಪ್ಪ ಅಂದರೆ, ನೀವು ಇದಕ್ಕಿಂತ ಮುಂಚೆ ಈ ಯೋಜನೆ ಫಲಾನುಭವಿಗಳಾಗಿರಬಾರ್ದು, ಅಂದರೆ ಈ ಯೋಜನೆನ ಪಡ್ಕೊಂಡಿರಬಾರ್ದು ನೀವು. ನೆಕ್ಸ್ಟ್, ಇದಕ್ಕೆ ಏನೆಲ್ಲ ದಾಖಲಾತಿಗಳು ಬೇಕು? ಮೊದಲನೇದಾಗಿ FRUIT ID ಅಂತ ಬರುತ್ತೆ, FID ಅಂತ. ಇದ್ರ ಬಗ್ಗೆ ನಾನು ಸಂಪೂರ್ಣವಾಗಿ ಒಂದು ಸಪ್ರೇಟ್ ವಿಡಿಯೋನೇ ಮಾಡಾಕ್ತೀನಿ. FID ಅಂದ್ರೇನು, ಇದೆಲ್ಲ ಏನಕ್ಕೆಲ್ಲ ಯೂಸ್ ಆಗುತ್ತೆ ಮತ್ತು ಹೇಗೆ ಮಾಡೋದು, ಇದ್ರ ಬಗ್ಗೆ ಒಂದು ಸಪ್ರೇಟ್ ವಿಡಿಯೋನೇ ಮಾಡಾಕ್ತೀನಿ. ಎರಡನೆಯದಾಗಿ, ನಮಗೆ ಕ್ಯಾಸ್ಟ್ ಆ್ಯಂಡ್ ಇನ್ಕಮ್ ಸರ್ಟಿಫಿಕೇಟ್ ಇರಬೇಕು. ಈ ಕ್ಯಾಸ್ಟ್ ಆ್ಯಂಡ್ ಇನ್ಕಮ್ ಸರ್ಟಿಫಿಕೇಟಲ್ಲಿ ನೀವು ಗಂಗಾ ಕಲ್ಯಾಣ ಯೋಜನೆಗೆ ಅಂತ ಮೆನ್ಷನ್ ಮಾಡಿಸಿರ್ಬೇಕು.
ಈಗ ನಾವೇನಾದರೂ ಜಾಬ್ಗೆ ಅಂದರೆ ಜಾಬ್ಗೋಸ್ಕರ ಅಥವಾ ಎಜುಕೇಷನ್ಗೆ ಅಂದರೆ ಎಜುಕೇಷನ್ಗೋಸ್ಕರ ಆ ಥರ ಹೇಗೆ ಮೆನ್ಷನ್ ಮಾಡಿಸ್ತೀವೋ ಹಾಗೆ ಇದು ಈ ಯೋಜನೆಗೋಸ್ಕರ ಅಂತಲೇ ಮೆನ್ಷನ್ ಮಾಡಿಸಿರ್ಬೇಕು. ನಾಲ್ಕನೇದಾಗಿ ಇತ್ತೀಚಿನ 4 ಪಾಸ್ಪೋರ್ಟ್ ಸೈಜಿನ ಫೋಟೋ ಇರಬೇಕು. ಮೂರನೇದಾಗಿ ರೇಷನ್ ಕಾರ್ಡ್, ಆಧಾರ್ ಕಾರ್ಡ್ ಮತ್ತು ವೋಟರ್ ID ಇರಬೇಕು. ಐದನೇದಾಗಿ ಪಹಣಿ, ಖಾತೆ, EC mutation ಇವಿಷ್ಟು ಇರಬೇಕಾಗತ್ತೆ. ಮತ್ತು ಆರನೇದಾಗಿ ನಮ್ಮ ಜಮೀನಿಗೆ ನೀರಾವರಿ ಇಲ್ಲ, ಯಾವುದೇ ರೀತಿಯ ನೀರಾವರಿ ಇಲ್ಲ ಅಂತ ಸ್ವಯಂ ಘೋಷಣಾ ಪತ್ರ ಬೇಕು. ಸ್ವಯಂ ಘೋಷಣಾ ಪತ್ರ ಹೇಗಪ್ಪ ಮಾಡಿಸ್ಕೊಳ್ಳೋದು ಅಂದರೆ, ಯಾವುದಾದ್ರೂ ಸೈಬರ್ ಸೆಂಟ್ರಿಗೆ ಹೋಗಿ ಅಲ್ಲೊಂದು 20 ರೂಪಾಯಿ ಚಾಪಕಾಗದ ತಗೊಂಡು ಟೈಪ್ ಮಾಡಿಸಿ ಅವರಿಗೆ ನೋಟ್ರಿ ಮಾಡಿಸ್ಕೊಡಿ ಅಂದರೆ ಅವರೇ ಮಾಡಿಸ್ಕೊಡ್ತಾರೆ. ನಿಮ್ಮ ಬ್ಯಾಂಕ್ ಪಾಸ್ ಪುಸ್ತಕದ ಒಂದು ಜೆರಾಕ್ಸ್ ಬೇಕಾಗತ್ತೆ. ನಿಮ್ಗೇನಾದರೂ ಸಾಲ ಬೇಕಾದರೆ ಸಾಲ ಬೇಕು ಅಂತ ಒಂದು ಒಪ್ಪಿಗೆ ಪತ್ರ ಕೂಡ ಬೇಕಾಗತ್ತೆ. ಇದಿಷ್ಟನ್ನು ತಗೊಂಡು ನಿಮ್ಮ ಹತ್ತಿರದ ಸೈಬರ್ ಸೆಂಟ್ರಿಗೆ ಹೋದರೆ ಅವರೇ ನಿಮಗೆ ಅಪ್ಲಿಕೇಶನ್ ಹಾಕ್ಕೊಡ್ತಾರೆ. ನಿಮಗೆ ಎಲ್ಲಿ ಹೋಗಬೇಕು ಅಂತ ಗೊತ್ತಿಲ್ಲ ಅಂದರೆ ಈ ಸ್ಕ್ರೀನ್ ಮೇಲೆ ಕಾಣಿಸ್ತಿರುವಂಥ ನಂಬರಿಗೆ ಫೋನ್ ಮಾಡಿ ನಿಮ್ಮ ಡಾಕ್ಯುಮೆಂಟ್ಸ್ಗಳನ್ನ ಕಳಿಸ್ಕೊಟ್ರೆ ಸಾಕು, ಅವ್ರ ಅಪ್ಲಿಕೇಶನ್ ಹಾಕ್ಕೊಡ್ತಾರೆ. ಈ ಮಾಹಿತಿ ನಿಮಗೆ ಉಪಯುಕ್ತ ಅನಿಸಿದ್ದಲ್ಲಿ ದಯವಿಟ್ಟು ಶೇರ್ ಮಾಡಿ, ಯಾರಿಗಾದರೂ ಅವಶ್ಯಕತೆ ಇದ್ದರೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ.